ಹಲೋ ವ್ಯೂವರ್ಸ್, ಒಡವೆ ಅಡ ಇಟ್ಟಿದ್ದೀರಾ, ಬಿಡಿಸ್ಕೊಳಕ್ಕಾಗ್ತಾಯಿಲ್ಲ, ಯಾರ ಹತ್ರನೂ ಸಾಲ ತೊಗೊಂಬಂದಿರ್ತೀರ, ನೀವು ತೀರಿಸ್ಬೇಕು ಅಂದರೂ ತೀರ್ಸೋಕ್ಕಾಗ್ತಿಲ್ಲ, ಅಥವಾ ಪ್ರಾಪರ್ಟಿ ಅಡ ಇಟ್ಟಿದ್ದೀರಾ, ಅದನ್ನು ಕೂಡ ಬಿಡಿಸ್ಕೊಳಕ್ಕಾಗ್ತಾಯಿಲ್ಲ ಅನ್ನೋ ಅಂತಹ ಪರಿಸ್ಥಿತಿ ನಿಮಗಿದ್ದರೆ ನಾನು ಹೇಳೋ ಅಂತಹ ಈ ಪ್ರಾರ್ಥನೆಯನ್ನು ಪ್ರತಿನಿತ್ಯ ಮಾಡಿ ನಿಮ್ಮ ಸಮಸ್ಯೆ ಬಗೆಹರಿಯೋ ತನಕ. ಮೊದಲಿಗೆ ಓಂ ಗಣೇಶ್ವರಾಯ ನಮಃ ಅಂತ ಹತ್ತು ಸಾರಿ ಜಪ ಮಾಡಿ, ನಂತರ ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿ, ನಂತರ ಓಂ ಋಣಮುಕ್ತೇಶ್ವರ್ ಮಹಾದೇವಾಯ ನಮಃ ಇದನ್ನು ಪ್ರತಿನಿತ್ಯ ನೂರ ಎಂಟು ಬಾರಿ ಜಪ ಮಾಡ್ತಾ ಬನ್ನಿ. ಸೊ ನಿಮಗಿರೋ ಅಂತಹ ಋಣ ಮುಕ್ತಿಯಾಗಿ ಸಾಲ ತೀರಿಸ್ತೀರಾ, ಅಡ ಇಟ್ಟಿರೋ ಒಡವೆ ಕೂಡ ನಿಮ್ಮ ಹತ್ರ ಬರುತ್ತೆ, ಪ್ರಾಪರ್ಟಿ ಕೂಡ ನಿಮ್ಮ ಹತ್ರ ಬರುತ್ತೆ. ಮತ್ತು ಮಂಗಳವಾರದೊತ್ತು ಕೆಂಪು ಬೇಳೆ ಬರುತ್ತೆ ನೋಡಿ, ಮಸೂರ್ ದಾಲ್ ಅಂತೀವಿ. ಸೊ ಅದನ್ನು ಯಾರಿಗಾದರೂ ನೀವು ದಾನ ಮಾಡ್ತಾ ಬಂದರೂ ಕೂಡ ನಿಮ್ಮ ಸಾಲಗಳೆಲ್ಲ ತೀರಿ ನಿಮ್ಮ ಕಷ್ಟ ಪರಿಹಾರ ಆಗತ್ತೆ. ಆ ದೇವರಲ್ಲಿ, ಈಶ್ವರನಲ್ಲಿ ಪ್ರಾರ್ಥನೆ ಮಾಡಿ, ನಾನು ಈ ಸಂಕಲ್ಪ ಮಾಡಿ ನಿಮ್ಮ ಈ ಹೆಸರನ್ನು ನೂರ ಎಂಟು ಬಾರಿ ಇಷ್ಟು ದಿನಗಳ ಕಾಲ ನಾನು ಜಪ ಮಾಡ್ತಾಯಿದ್ದೀನಿ, ಆದಷ್ಟು ಬೇಗ ನನ್ನ ಈ ಸಾಲ ತೀರೋ ಹಾಗೆ ನನ್ನ ಆಶೀರ್ವಾದ ಮಾಡಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಂಬಿಕೆಯಿಂದ ಎಲ್ಲ ನಿಮ್ಮ ಸರೆಂಡರ್ ಮಾಡಿ ದೇವರ ಪಾದಕ್ಕೆ ಅರ್ಪಿಸಿ ಈ ಮಂತ್ರವನ್ನು ಹೇಳ್ತಾ ಬನ್ನಿ. ಓಂ ಶ್ರೀ ಋಣಮುಕ್ತೇಶ್ವರ್ ಮಹಾದೇವಾಯ ನಮಃ. Thank you.